ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿಯನ್ನು ಆರಾಧನೆಯನ್ನು ಮಾಡಿದ ನಂತರ ಮೂರನೇ ದಿನ ಅಕ್ಟೋಬರ್ ಐದನೇ ತಾರೀಕು ಶನಿವಾರ ತೃತೀಯ ತಿಥಿಯಲ್ಲಿ ನಾವು ಚಂದ್ರಘಂಟಾದೇವಿಯನ್ನು ಆರಾಧನೆಯನ್ನು ಮಾಡಬೇಕಾಗುತ್ತೆ. ಚಂದ್ರಘಂಟಾದೇವಿಯ ವಾಹನ ಹುಲಿಯಾಗಿದೆ. ಚಂದ್ರಘಂಟಾದೇವಿಯು ಚಂದ್ರನನ್ನು ತನ್ನ ಹಣೆಯ ಮೇಲೆ ಅರ್ಧವೃತ್ತಾಕಾರದ ಆಕಾರದಲ್ಲಿ ಅಲಂಕರಿಸ್ತಾಳೆ. ಈ ಕಾರಣದಿಂದ ದೇವಿಗೆ ಚಂದ್ರಘಂಟ ಎಂಬ ಹೆಸರು ಬಂದಿದೆ. ಹಾಗೆ ದೇವಿಯು ಹತ್ತು ಕೈಗಳಿಂದ ಎಡಗೈಯಲ್ಲಿ ತ್ರಿಶೂಲ, ಗದೆ, ಖಡ್ಗ ಮತ್ತು ಕಮಂಡಲವನ್ನು ಹೊಂದಿದ್ದು, ಬಲಗೈಯಲ್ಲಿ ಕಮಲದ ಹೂವು, ಬಾಣ, ಧನುಷ್ ಮತ್ತು ಜಪಮಾಲೆಗಳನ್ನು ಹಿಡಿದಿದ್ದಾಳೆ. ಆಕೆಯ ಐದನೇ ಎಡಗೈ ವರದ ಮುದ್ರೆಯಲ್ಲಿದ್ದರೆ ಮತ್ತು ಆಕೆಯ ಐದನೇ ಬಲಗೈ ಅಭಯ ಮುದ್ರೆಯಲ್ಲಿ ಇರುತ್ತೆ. ಹಾಗೆ ದೇವಿಯು ಮೂರು ಕಣ್ಣುಗಳನ್ನು ಹೊಂದಿದ್ದಾಳೆ. ಹಾಗಿದ್ರೆ ಚಂದ್ರಘಂಟಾದೇವಿಯನ್ನು ಯಾಕೆ ಆರಾಧನೆಯನ್ನು ಮಾಡಬೇಕು, ಹಾಗೆ ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ, ಜೊತೆಗೆ ಯಾವ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು ಮತ್ತು ಬಣ್ಣ, ಹೂವು, ನೈವೇದ್ಯ ಯಾವುದು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಮತ್ತು ಚಂದ್ರಘಂಟಾದೇವಿಗೆ ಇರುವಂತಹ ಕಥೆ ಏನು, ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಹಾಗಿದ್ರೆ ಬನ್ನಿ ಮಾಹಿತಿ ನೋಡೋಣ. ಮೊದಲಿಗೆ ನಾವು ಚಂದ್ರಘಂಟಾದೇವಿಯು ಯಾವ ಗ್ರಹದ ಅಧಿದೇವತೆಯಾಗಿದ್ದಾಳೆ ಅಂತ ನೋಡೋಣ. ಚಂದ್ರಘಂಟಾದೇವಿಯು ಶುಕ್ರ ಗ್ರಹದ ಅಧಿದೇವತೆಯಾಗಿರ್ತಾಳೆ. ಹಾಗಾಗಿ ಶುಕ್ರ ಗ್ರಹದ ಯಾವುದೇ ಒಂದು ನಕಾರಾತ್ಮಕ ಪರಿಣಾಮಗಳನ್ನು ನೀವು ಎದುರಿಸ್ತಿದ್ರೆ ಅಥವಾ ನಿಮ್ಮ ಜಾತಕದಲ್ಲಿ ಶುಕ್ರ ಗ್ರಹ ನೀಚನಾಗಿದ್ದರೆ ನೀವು ತಪ್ಪದೆ ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಜೊತೆಗೆ ಶುಕ್ರ ಗ್ರಹ ಅಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಮೃದ್ಧಿ, ಸಂಪತ್ತು ಅಂತ ಹೇಳಲಾಗುತ್ತೆ. ಅಂದರೆ ಪ್ರಾಸ್ಪಾರಿಟಿ ಅಂತ ನಾವು ಏನು ಹೇಳ್ತೀವಿ, ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂಥದ್ದು ಶುಕ್ರಗ್ರಹ. ಹಾಗೆ ಜೀವನದ ಸಂಗಾತಿಗೂ ಕೂಡ ಶುಕ್ರಗ್ರಹ ಸಂಬಂಧಪಡುತ್ತೆ. ಜೊತೆಗೆ ಲಕ್ಸುರಿ ಲೈಫ್ ಅಂತ ಏನು ಹೇಳ್ತೀವಿ ಅದಕ್ಕೂ ಕೂಡ ಶುಕ್ರಗ್ರಹ ಕಾರಕ. ಜೊತೆಗೆ ಹಣಕಾಸಿನ ಸಮಸ್ಯೆಗಳನ್ನು ಬಹಳಷ್ಟು ಎದುರಿಸಿದರೆ ಅದಕ್ಕೂ ಕೂಡ ಶುಕ್ರಗ್ರಹ ಕಾರಣ. ಮತ್ತು ಯಾರಿಗೆ ಸ್ಕಿನ್ ಪ್ರಾಬ್ಲಮ್ಸ್ ಅಥವಾ ಚರ್ಮದ ಸಂಬಂಧಪಟ್ಟಂತಹ ರೋಗಗಳು ಇರುತ್ತೆ ಅವರಿಗೂ ಕೂಡ ಶುಕ್ರ ಚೆನ್ನಾಗಿಲ್ಲ ಅಂದರೆ ಅದಕ್ಕೂ ಕೂಡ ಒಂದು ತೊಂದರೆಗಳನ್ನು ಅವರು ಅನುಭವಿಸ್ತಿರ್ತಾರೆ ಅಂತ ಜಾತಕದಲ್ಲಿ ಹೇಳಲಾಗುತ್ತೆ. ಹಾಗೆ ಶುಕ್ರಗ್ರಹ ಬಂದು ಮಹಿಳೆಯ ಗರ್ಭಾಶಯಕ್ಕೆ ಸಂಬಂಧಪಟ್ಟಂತಿರುವಂತಹ ಒಂದು ಗ್ರಹ ಅಂತಲೇ ಹೇಳ್ಬೋದು. ಯಾಕಂದರೆ ಯಾರಿಗೆ P C O D problems ಇರುತ್ತೆ ಅಥವಾ ಗರ್ಭಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ನೀವು ಎದುರಿಸ್ತಿದ್ರೆ, ಹಾಗೆ ಮುಟ್ಟಿಗೆ ಸಂಬಂಧಪಟ್ಟಂತಹ ದೋಷಗಳಿದ್ರೆ, ಹಾಗೆ ಗಂಡಸರಿಗಾದರೆ ಅವರ ವೀರ್ಯದಲ್ಲಿ ಅಂದರೆ ಸ್ಪರ್ಮ್ ಕೌಂಟ್ ಅಂತ ಏನು ಹೇಳ್ತೀವಿ ಅದರಲ್ಲಿ ದೋಷಗಳಿದ್ರೆ ಶುಕ್ರಗ್ರಹ ಅಥವಾ ಜಾತಕದಲ್ಲಿ ಶುಕ್ರ ಚೆನ್ನಾಗಿಲ್ಲ ಅಂದರೆ ಈ ಎಲ್ಲ ತೊಂದರೆಗಳು ಕೂಡ ಬರುತ್ತೆ.
ಹಾಗಾಗಿ ನಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ಲೌಕಿಕ ಸುಖಗಳನ್ನು ನಾವು ಅನುಭವಿಸಬೇಕು ಅಂದರೆ ನಾವು ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡಲೇಬೇಕು. ಹಾಗೆ ಚಂದ್ರಘಂಟಾದೇವಿಯ ಆರಾಧನೆಯನ್ನು ಯಾವ ಸಮಯದಲ್ಲಿ ಮಾಡಿಕೊಂಡ್ರೆ ಉತ್ತಮ, ಹಾಗೆ ಯಾವ ಬಣ್ಣ ಮತ್ತು ಹೂವು ನೈವೇದ್ಯ ಏನು ಅಂತ ನೋಡಿದ್ರೆ, ಅಕ್ಟೋಬರ್ ಐದನೇ ತಾರೀಕು ಶನಿವಾರ ಸ್ವಾತಿ ನಕ್ಷತ್ರ ಚಾಲ್ತಿಯಲ್ಲಿರುತ್ತೆ. ಹಾಗಾಗಿ ಸ್ವಾತಿ ನಕ್ಷತ್ರ ರಾಹುವಿನ ನಕ್ಷತ್ರ. ರಾಹುವನ್ನು ಹಿಡಿದಿಡುವಂತಹ ಒಂದು ಶಕ್ತಿ ಇರೋದು ದುರ್ಗಾ ಮಾತೆಗೆ. ಹಾಗಾಗಿ ಈ ಸ್ವಾತಿ ನಕ್ಷತ್ರದಲ್ಲಿ ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡೋದ್ರಿಂದ, ಜೊತೆಗೆ ಅಕ್ಟೋಬರ್ ಐದನೇ ತಾರೀಕೆ ಬೆಳಗ್ಗೆ ಆರು ಗಂಟೆ ಹದಿನಾರು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷ ಅಂದರೆ ರಾತ್ರಿವರೆಗೂ ಕೂಡ ಒಂದು ದಿನ ಪೂರ್ತಿ ನಮಗೆ ಸರ್ವಾರ್ಥ ಸಿದ್ಧಿ ಯೋಗ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಇಂತಹ ಒಂದು ಶುಭ ಯೋಗದಲ್ಲಿ ನಾವು ಚಂದ್ರಘಂಟಾದೇವಿಯನ್ನು ಆರಾಧನೆಯನ್ನು ಮಾಡಲೇಬೇಕಾಗ್ತದೆ. ಯಾಕಂದರೆ ಸರ್ವಾರ್ಥ ಸಿದ್ಧಿಯೋಗ ಆರು ಗಂಟೆ ಹದಿನಾರು ನಿಮಿಷದಿಂದ ಪ್ರಾರಂಭ ಆಗಿರೋದ್ರಿಂದ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಮತ್ತೊಂದು ವಿಶೇಷ ಏನು ಅಂದರೆ, ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದಿಂದ ಶನಿವಾರ ಆಗಿರೋದ್ರಿಂದ ರಾಹುಕಾಲ ಕೂಡ ಪ್ರಾಪ್ತಿಯಾಗುತ್ತೆ. ಸ್ವಾತಿ ನಕ್ಷತ್ರ ರಾಹುವಿನ ನಕ್ಷತ್ರ. ಹಾಗಾಗಿ ನೀವು ಒಂಬತ್ತು ಕಾಲಿಂದ ಅಂದರೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದಿಂದ ಹತ್ತು ಗಂಟೆ ನಲವತ್ತೆರಡು ನಿಮಿಷದವರೆಗೂ ಕೂಡ ರಾಹುಕಾಲ ಇರುತ್ತೆ. ಈ ಸಮಯದಲ್ಲಿ ದೇವಿಗೆ ನೀವೇನಾದರೂ ದೇವಸ್ಥಾನಕ್ಕೆ ಹೋಗೋದಿದ್ರೆ ತಪ್ಪದೆ ಅಷ್ಟೋತ್ತರವನ್ನು ಅಂದರೆ ಕುಂಕುಮಾರ್ಚನೆಯನ್ನು ಮಾಡಿಸಿ, ಅಥವಾ ನೀವು ಮನೆಯಲ್ಲೇ ಕುಂಕುಮಾರ್ಚನೆಯನ್ನು ಮಾಡಿದ್ರೆ ಮತ್ತಷ್ಟು ಲಾಭ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ದುರ್ಗಾದೇವಿಯ ಆರಾಧನೆಗೆ ಆಗಿರ್ಬೋದು ಅಥವಾ ಪೂಜೆಗೆ ರಾಹುಕಾಲ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಯಾಕಂದರೆ ರಾಹುಗೆ ಒಂದು ಅಧಿದೇವತೆಯಾಗಿರೋದು ದೇವಿ ದುರ್ಗಾದೇವಿ. ಹಾಗಾಗಿ ರಾಹುವಿನ ದೋಷಗಳಾಗಿದ್ರೂ ಕೂಡ ಅಥವಾ ರಾಹುವಿನಿಂದ ಏನೇ ತೊಂದರೆಗಳನ್ನು ನೀವು ಅನುಭವಿಸ್ತಿದ್ರೆ, ಅಥವಾ ರಾಹು ಬರೀ ಕೆಟ್ಟದ್ದಕ್ಕೆ ಅಲ್ಲ, ಯಾಕಂದರೆ ರಾಹು ಕೊಟ್ಟರೆ ಯಾವ ಗ್ರಹವೂ ಕೂಡ ಕೊಡಲ್ಲ, ಅಷ್ಟು ಕೊಡ್ತಾನಂತೆ. ಅಂದರೆ ಸಂಪತ್ತೇ ಆಗಿರ್ಬೋದು, ಎಲ್ಲವನ್ನ ದಿಢೀರ್ ರೀತಿಯಲ್ಲಿ ಬಹಳ ಹೆಚ್ಚಾಗಿ ಕೊಡ್ತಾನಂತೆ. ಹಾಗಾಗಿ ರಾಹು ಜಾತಕದಲ್ಲಿ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಅವರು ಅಧ್ಯಯನಗಳಲ್ಲಿ ಮುಂದುವರ್ತಿರ್ತಾರೆ. ಅಂದರೆ ಸೈಂಟಿಸ್ಟ್ಗಳಾಗಿರ್ಬೋದು ಅಥವಾ ಒಂದು ಅಧ್ಯಯನ ಕ್ಷೇತ್ರದಲ್ಲಿ ಇದ್ದವ್ರಿಗೆ ಬಹಳಷ್ಟು ಒಂದು ರಾಹು ಚೆನ್ನಾಗಿರ್ತಾನೆ ಅಂತಲೇ ಹೇಳ್ಬೋದು. ಹಾಗೆ ಜಾತಕದಲ್ಲಿ ರಾಹು ಚೆನ್ನಾಗಿದ್ರೆ ಅದ್ಭುತವಾದಂಥ ಸಂಪತ್ತನ್ನು ಕೂಡ ಗಳಿಸ್ತಾರೆ ಅಂತ ಹೇಳಲಾಗುತ್ತೆ. ಯಾಕಂದರೆ ಸಡನ್ನಾಗಿ ಒಂದು ಗೇಯ್ನ್ ಅಂತ ನಾವು ಏನು ಹೇಳ್ತೀವಿ ಅದನ್ನು ರಾಹು ತಂದುಕೊಡ್ತಾನೆ. ಹಾಗಾಗಿ ರಾಹು ಜಾತಕದಲ್ಲಿ ಯಾರ ಜಾತಕದಲ್ಲಿ ಚೆನ್ನಾಗಿರುತ್ತೆ ಅವರಿಗೆ ಇದೆಲ್ಲ ಸೌಲಭ್ಯಗಳು ಕೂಡ ಸಿಗುತ್ತೆ. ಹಾಗೆ ಯಾರ ಜಾತಕದಲ್ಲಿ ದೋಷಗಳಿದೆ ರಾಹುಕಾಲದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಆ ದೋಷಗಳು ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಈ ಒಂದು ದಿನ ಅಂದರೆ ನಾಳೆ ನಿಮಗೆ ಸಿಗುವಂತಹ ದಿನ ಆಗಿರ್ಬೋದು, ನಕ್ಷತ್ರ ಆಗಿರ್ಬೋದು, ಹಾಗೆ ಸಿದ್ಧಿಯೋಗ ಆಗಿರ್ಬೋದು, ಬಹಳಷ್ಟು ಒಂದು ಫಲವನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದರ ಬಗ್ಗೆ ಒಂದು ಸಮಯ ಇರೋದ್ರಿಂದ ನಾನು ನಿಮಗೆ ಇವತ್ತು ತಿಳಿಸ್ಕೊಟ್ಟಿದ್ದೀನಿ.
ನಾಳೆ ತಪ್ಪದೆ ಚಂದ್ರಘಂಟಾ ದೇವಿಯ ಆರಾಧನೆಯನ್ನು ಒಂದು ಈ ಸಮಯದಲ್ಲಿ ನೀವು ಮಾಡ್ಕೊಳ್ಬಹುದು. ಪೂಜೆಯನ್ನೆಲ್ಲ ಮುಗಿಸ್ಕೊಳ್ಳಿ. ಅಷ್ಟೋತ್ತರವನ್ನು ಹಾಗೆ ಮಂತ್ರಗಳನ್ನು ನೀವು ಈ ರಾಹುಕಾಲದಲ್ಲಿ ಪಠಣೆಯನ್ನು ಮಾಡಿದ್ರೂ ಕೂಡ ಬಹಳಷ್ಟು ಲಾಭ ನಿಮಗೆ ಸಿಗುತ್ತೆ. ಇನ್ನು ದೇವಿಗೆ ಯಾವ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕು ಅಂದರೆ ಚಂದ್ರಘಂಟಾ ದೇವಿಗೆ ಮಲ್ಲಿಗೆ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ನೈವೇದ್ಯದ ವಿಚಾರಕ್ಕೆ ಬಂದರೆ ಹಾಲಿನಲ್ಲಿ ಮಾಡಿದಂತಹ ಸಿಹಿ ಪದಾರ್ಥವನ್ನು ನೀವು ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ತಪ್ಪದೆ ಜೇನುತುಪ್ಪವನ್ನು ಕೂಡ ಸಮರ್ಪಣೆ ಮಾಡಿ. ಜೇನುತುಪ್ಪವನ್ನು ಸಮರ್ಪಣೆ ಮಾಡಿದ್ರೂ ಕೂಡ ಚಂದ್ರಘಂಟಾ ದೇವಿಗೆ ಬಹಳ ಪ್ರೀತಿ ಜೇನುತುಪ್ಪ ಅಂತ ಹೇಳಲಾಗುತ್ತೆ. ಹಾಗಾಗಿ ಬಾಳೆಹಣ್ಣಿಗೆ ಜೇನುತುಪ್ಪವನ್ನು ಸೇರಿಸಿ ನೀವು ನೈವೇದ್ಯವನ್ನು ಕೂಡ ಮಾಡಿದ್ರೂ ಕೂಡ ಬಹಳಷ್ಟು ಒಳ್ಳೆಯದಿದೆ. ಇನ್ನು ಯಾವ ಬಣ್ಣವನ್ನು ಧಾರಣೆಯನ್ನು ಮಾಡಬೇಕು ಅಂದರೆ ಬೂದು ಬಣ್ಣವನ್ನು ಧಾರಣೆಯನ್ನು ಮಾಡಬೇಕಾಗುತ್ತೆ. ಅಂದರೆ ಬೂದು ಬಣ್ಣದ ವಸ್ತ್ರ, ಗ್ರೇ ಕಲರ್ ಇರುವಂತಹ ಬಣ್ಣದ ವಸ್ತ್ರವನ್ನು ಅಥವಾ ಸೀರೆಯನ್ನು ಉಟ್ಟು ನೀವು ದೇವಿಗೆ, ಚಂದ್ರಘಂಟಾ ದೇವಿಗೆ ಪೂಜೆ ಸಮರ್ಪಣೆಯನ್ನು ಮಾಡ್ಬೋದು. ಇನ್ನು ಪೂಜೆ ಸಮರ್ಪಣೆ ಬಗ್ಗೆ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೀನಿ. ಯಥಾ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಅರಿಶಿನ, ಕುಂಕುಮ, ಹೂವು, ಪತ್ರೆ ಎಲ್ಲವನ್ನು ಕೂಡ ದೇವಿಗೆ ಏರಿಸ್ಕೊಂಡು ಧೂಪ, ದೀಪ, ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿ, ಹಾಗೆ ತಪ್ಪದೆ ಕುಂಕುಮಾರ್ಚನೆಯನ್ನು ಕೂಡ ಮಾಡಿ. ಬಹಳಷ್ಟು ಕುಂಕುಮಾರ್ಚನೆ ಅಂದರೆ ದೇವಿಗೆ ಬಹಳಷ್ಟು ಪ್ರೀತಿ, ಹಾಗಾಗಿ ತಪ್ಪದೆ ಕುಂಕುಮಾರ್ಚನೆಯನ್ನು ಮಾಡಿ. ಇನ್ನು ಚಂದ್ರಘಂಟಾ ದೇವಿಗೆ ಇರುವಂತಹ ಅಷ್ಟೋತ್ತರವನ್ನು ಕೂಡ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ಹಾಕಿರ್ತೀನಿ, ನೀವು ನೋಡ್ಕೊಳ್ಬಹುದು. ಹಾಗೆ ನಿಮಗೆ ಚಂದ್ರಘಂಟಾ ದೇವಿಯ ಒಂದು ಅಷ್ಟೋತ್ತರದ ಉಚ್ಚಾರಣೆ ಬರಲಿಲ್ಲ ಅಂದರೂ ಕೂಡ ಓಂ ದುಮ್ ದುರ್ಗಾಯೈ ನಮಃ ಅಂತೇಳಿ ನೂರೆಂಟು ಬಾರಿ ಹೇಳ್ಕೊಂಡು ಅಷ್ಟೋತ್ತರವನ್ನು ಮಾಡ್ಬೋದು. ಅಥವಾ ದುರ್ಗಾದೇವಿಯ ಅಷ್ಟೋತ್ತರವನ್ನೇ ಹೇಳ್ಕೊಂಡೇ ನೀವು ದೇವಿಗೆ ಅಷ್ಟೋತ್ತರವನ್ನು ಮಾಡ್ಕೊಳ್ಳ ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಬೋದು. ನಂತರ ನಾನೀಗ ಹೇಳುವಂತಹ ಚಂದ್ರಘಂಟಾ ದೇವಿಗೆ ಇರುವಂತಹ ಸ್ತೋತ್ರಗಳನ್ನು ಪಠಣೆಯನ್ನು ಮಾಡಬೇಕು. ಮೊದಲಿಗೆ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಸ್ತೋತ್ರವನ್ನು ಅಥವಾ ಸ್ತುತಿಯನ್ನಾಗಲಿ, ಪ್ರಾರ್ಥನೆಯನ್ನಾಗಲಿ, ಧ್ಯಾನವನ್ನಾಗಲಿ ನೀವು ಮಾಡಬೇಕಾಗುತ್ತೆ. ಮೊದಲಿಗೆ ಸರಳವಾಗಿ ಹೇಳುವಂಥ ಎರಡು ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ. ಓಂ ದೇವಿ ಚಂದ್ರಘಂಟಾಯೈ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಳ್ಬಹುದು. ಮತ್ತೊಂದು ಮಂತ್ರ ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಈ ಮಂತ್ರವನ್ನು ಇಪ್ಪತ್ತೇಳು ಬಾರಿ ಅಥವಾ ಐವತ್ನಾಲ್ಕು ಬಾರಿ ಅಥವಾ ನೂರ ಎಂಟು ಬಾರಿ ಹೇಳ್ಕೊಳ್ಬಹುದು. ಇದೆರಡೂ ಕೂಡ ಚಂದ್ರಘಂಟಾದೇವಿಯ ಸರಳ ಮಂತ್ರ ಆಗಿದೆ. ಈಗ ಚಂದ್ರಘಂಟಾದೇವಿಯ ಸ್ತುತಿಯನ್ನು ನೋಡೋಣ. ಯಾ ದೇವಿ ಸರ್ವಭೂತೇಷು ಮಾಂ ಚಂದ್ರಘಂಟರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ಸ್ತೋತ್ರವನ್ನು, ಈ ಒಂದು ಸ್ತುತಿಯನ್ನು ನೀವು ಮೂರು ಬಾರಿ ಹೇಳ್ಕೊಳ್ಬೇಕು. ನಂತರ ಚಂದ್ರಘಂಟಾ ದೇವಿಯ ಮುಖ್ಯವಾದಂಥ ಒಂದು ಸ್ತೋತ್ರ ಇದೆ. ಈ ಸ್ತೋತ್ರವನ್ನು ನೀವು ಒಂಬತ್ತು ಬಾರಿ ಪಠಣೆಯನ್ನು ಮಾಡಬಹುದು ಅಥವಾ ಇಪ್ಪತ್ತೇಳು ಬಾರಿ ಕೂಡ ಹೇಳ್ಕೊಳ್ಬಹುದು. ಚಂದ್ರಘಂಟಾ ದೇವಿಯ ಸ್ತೋತ್ರ.
ಅಪಾದುದ್ಧಾರಿಣಿ ತ್ವಂ ಹಿ ಆದ್ಯಶಕ್ತಿ ಶುಭಂ ಪರಂ ಅನಿಮಾದಿ ಸಿದ್ಧಿದಾತ್ರಿ ಚಂದ್ರಘಂಟೆ ಪ್ರಣಮಾಮ್ಯಹಂ. ಚಂದ್ರಮುಖಿ ಇಷ್ಟಧಾತ್ರಿ ಇಷ್ಟಂ ಮಂತ್ರಸ್ವರೂಪಿಣಿಂ ಧನದಾತ್ರಿ ಆನಂದಧಾತ್ರಿ ಚಂದ್ರಘಂಟೆ ಪ್ರಣಮಾಮ್ಯಹಂ. ನಾನಾರೂಪಧಾರಿಣಿ ಇಚ್ಛಾಮಯಿ ಐಶ್ವರ್ಯದಾಯಿನಿಂ ಸೌಭಾಗ್ಯಾರೋಗ್ಯದಾಯಿನಿ ಚಂದ್ರಘಂಟೆ ಪ್ರಣಮಾಮ್ಯಹಂ. ಈ ಒಂದು ಚಂದ್ರಘಂಟಾ ಸ್ತೋತ್ರ ಬಹಳಷ್ಟು ಒಂದು ಫಲ ಕೊಡುತ್ತೆ. ಯಾಕಂದರೆ ಈ ಸ್ತೋತ್ರದಲ್ಲೇ ಎಲ್ಲವನ್ನ ಕೂಡ ತಿಳಿಸಿದ್ದಾರೆ. ಚಂದ್ರಘಂಟಾದೇವಿ ಯಾವುದೇ ಒಂದು ಆಪತ್ತುಗಳನ್ನು ಕೂಡ ನಿಗ್ರಹ ಮಾಡ್ತಾಳೆ, ಜೊತೆಗೆ ಧನದಾತ್ರಿಯಾಗಿದ್ದಾಳೆ, ಒಂದು ಇಷ್ಟದಾತ್ರಿಯಾಗಿದ್ದಾಳೆ, ಜೊತೆಗೆ ಇಚ್ಛಾಮಯಿ ಕೂಡ ಅವಳೇನೆ, ಮತ್ತು ಐಶ್ವರ್ಯದಾಯಿನಿ ಮತ್ತು ಸೌಭಾಗ್ಯ ಆಯುರಾರೋಗ್ಯ ಎಲ್ಲಕ್ಕೂ ಕೂಡ ಅವಳೇ ತಾಯಿ. ಹಾಗಾಗಿ ಚಂದ್ರಘಂಟಾದೇವಿಯ ಆರಾಧನೆಯನ್ನು ನಾಳೆ ತಪ್ಪದೇ ಈ ಸ್ತೋತ್ರವನ್ನು ಹೇಳ್ಕೊಂಡು ಆರಾಧನೆಯನ್ನು ಮಾಡಿ. ಇನ್ನು ಕಡೆಯದಾಗಿ ಹೇಳಬೇಕಾದಂತಹ ಕಥೆ ಇದೆ, ಅಥವಾ ನೀವು ಈ ಕಥೆಯನ್ನು ಕೇಳಬಹುದು. ಹಾಗೆ ನೀವು ಈ ಕಥೆಗಳಲ್ಲಿ ಗಮನಿಸಬಹುದು, ಪ್ರತಿದಿನದ ಅಂದರೆ ದೇವಿಯ ಅವತಾರಗಳು ಏನಿದೆ ಪ್ರತಿದಿನಕ್ಕೂ ಕೂಡ ದೇವಿಯು ಬೆಳೆದು ಬಂದಂಥ, ಅಂದರೆ ಮೊದಲನೇದಾಗಿ ದೇವಿಯು ಹಿಮವಂತನ ಮಗಳಾಗಿ ಜನಿಸ್ತಾಳೆ, ನಂತರ ಅಂದರೆ ಶೈಲಪುತ್ರಿಯಾಗಿ ಜನನ ಆಗುತ್ತೆ, ನಂತರ ಬ್ರಹ್ಮಚಾರಿಣಿಯಾಗಿ ಶಿವನನ್ನು ಮದುವೆಯಾಗೋಕೆ ತಪಸ್ಸನ್ನು ಆಚರಣೆ ಮಾಡ್ತಾಳೆ. ಹಾಗೆ ಇವತ್ತು ಅಂದರೆ ಚಂದ್ರಘಂಟ ಚಂದ್ರಘಂಟಾ ದೇವಿಯು ಹೊಸದಾಗಿ ವಿವಾಹವಾದ ಸ್ವರೂಪವನ್ನು ಒಂದು ದುರ್ಗಾಮಾತೆಯ ಚಂದ್ರಘಂಟ ರೂಪದಲ್ಲಿ ನಾವು ನೋಡಬಹುದು. ಹಾಗಾಗಿ ಪ್ರತಿದಿನವೂ ಕೂಡ ದೇವಿಯ ಒಂದೊಂದು ಅವತಾರದಲ್ಲೂ ಕೂಡ ಅವಳ ಒಂದು ಬೆಳವಣಿಗೆ ಆಗಿರ್ಬೋದು, ಅಂದರೆ ತಾಯಿ ಹೇಗೆ ಅವಳ ಅವತಾರಗಳನ್ನು ತೆಗೆದುಕೊಂಡ್ಲು ಅಂತ ಪ್ರತಿಯುದ್ದಕ್ಕೂ ಕೂಡ ನಾವು ಇಲ್ಲಿ ತಿಳ್ಕೊಳ್ಬಹುದು. ಇನ್ನು ಚಂದ್ರಘಂಟ ರೂಪದಲ್ಲಿ ಹಿಮವಂತ ಹಾಗೂ ಮೈನಾವತಿ ದೇವಿಯ ಪುತ್ರಿಯಾಗಿ ಜನಿಸಿದಂತಹ ಪಾರ್ವತಿಯು ಶಿವನನ್ನು ಪಡೆಯಲು ಕಠಿಣ ತಪಸ್ಸನ್ನು ಕೈಗೊಳ್ತಾಳೆ. ಪಾರ್ವತಿಯ ಕಠೋರ ತಪಸ್ಸನ್ನು ಮೆಚ್ಚಿದಂಥ ಶಿವನು ಮದುವೆಯಾಗಲು ಒಪ್ಪಿಕೊಳ್ತಾನೆ. ಇದರಂತೆ ಹಿಮವಾನನ ಅರಮನೆಯಲ್ಲಿ ಮದುವೆಯ ಏರ್ಪಾಡುಗಳು ನಡೆಯುತ್ತೆ. ಸ್ಮಶಾನವಾಸಿಯಾದಂತಹ ಶಿವನು ತನ್ನ ಭಯಾನಕ ರೂಪದಲ್ಲೇ ತನ್ನ ಗಣಗಳೊಂದಿಗೆ ಮೆರವಣಿಗೆಯಲ್ಲಿ ಅರಮನೆಯನ್ನು ತಲುಪ್ತಾರೆ. ಬೂದಿಯಿಂದ ಮುಚ್ಚಲ್ಪಟ್ಟಂತಹ ಶರೀರ, ಕೊರಳಿನಲ್ಲಿ ಸುತ್ತಿದಂತಹ ಹಾವುಗಳು, ಗಂಟಿನಂತಿರುವ ಜಟೆಧಾರಿಯಾದಂತಹ ಶಿವನು, ಅವನೊಂದಿಗೆ ದೆವ್ವಗಳು, ಪಿಶಾಚ ಗಣಗಳು, ಋಷಿಮುನಿಗಳು, ಅಘೋರಿಗಳನ್ನು ಒಳಗೊಂಡಂತಹ ವಿಚಿತ್ರ ಮೆರವಣಿಗೆಯನ್ನು ನೋಡಿ ಪಾರ್ವತಿಯ ತಾಯಿ ಮೂರ್ಛೆ ಹೋಗುತ್ತಾಳೆ. ವಿವಾಹಕ್ಕೆಂದು ಸೇರಿದ್ದವರು ಶಿವನ ರೂಪ ಮತ್ತು ಅವನ ಗಣಗಳನ್ನು ನೋಡಿ ವಿವಾಹಕ್ಕೆಂದು ಬಂದಿದ್ದವರೆಲ್ಲರಿಗೂ ಕೂಡ ಆಘಾತ ರೂಪದಲ್ಲಿ ಅವರೆಲ್ಲರೂ ಕೂಡ ನಿಲ್ತಾರೆ. ಇದನ್ನು ಕಂಡಂತಹ ಪಾರ್ವತಿಯು ಶಿವನಿಗೆ ಮುಜುಗರ ಆಗಬಾರ್ದು ಅಂತ ಹೇಳಿ ಪಾರ್ವತಿ ದೇವಿಯು ಕೂಡ ಶಿವನ ಪರವಾಗಿ ಭಯಾನಕ ರೂಪವಾಗಿ ಒಂದು ಪರಿವರ್ತನೆ ಆಗ್ತಾಳೆ.
ಚಿನ್ನದ ಮೈಬಣ್ಣವನ್ನು ಹೊಂದಿದ ಚಂದ್ರಘಂಟಾದೇವಿಯು ಹತ್ತು ತೋಳುಗಳನ್ನು ಹೊಂದಿರ್ತಾಳೆ. ಎಂಟು ತೋಳುಗಳಲ್ಲಿ ತ್ರಿಶೂಲ, ಗದೆ, ಬಿಲ್ಲು, ಬಾಣ, ಖಡ್ಗ, ಕಮಲ, ಘಂಟೆ, ಕಮಂಡಲ ಹಾಗೂ ಎರಡು ತೋಳುಗಳಲ್ಲಿ ಒಂದರಲ್ಲಿ ಅಭಯ ಮುದ್ರೆ, ಇನ್ನೊಂದು ವರದ ಮುದ್ರೆಯಿಂದ ಸಿಂಹವಾಹಿನಿಯಾಗಿ ರೂಪವನ್ನು ತಾಳ್ತಾಳೆ. ತನ್ನ ಭಕ್ತರಿಗೆ ತಾಯಿಯಂತೆ ಆದಿಶಕ್ತಿಯು ಸಹಾನುಭೂತಿಯನ್ನು ಕೂಡ ತೋರ್ತಾಳೆ ಹಾಗೂ ಕೆಟ್ಟವರಿಗೆ ಭಯಾನಕ ರೂಪದಲ್ಲಿ ಕಾಣಿಸಿಕೊಳ್ತಾಳೆ. ಈ ರೂಪವನ್ನೇ ಚಂದ್ರಘಂಟಾ ರೂಪ ಅಂತ ಹೇಳಲಾಗುತ್ತೆ. ಚಂದ್ರಘಂಟಾದೇವಿಯ ರೂಪ ತಾಳಿದಂತಹ ಪಾರ್ವತಿ ದೇವಿಯು ಶಿವನಿಗೆ ಸುಂದರವಾದ ವರನ ರೂಪವನ್ನು ತಾಳಲು ಬಹಳಷ್ಟು ಕೇಳಿಕೊಳ್ತಾಳೆ. ಪಾರ್ವತಿಯ ಮಾತಿಗೆ ಒಪ್ಪಿದಂಥ ಶಿವನು ಸುಂದರ ರೂಪವನ್ನು ತಾಳಿ ಆಭರಣಗಳಿಂದ ಅಲಂಕೃತನಾಗಿ ಕಾಣಿಸಿಕೊಳ್ತಾರೆ. ಶಿವ ಹಾಗೂ ಪಾರ್ವತಿಯ ವಿವಾಹವು ಸಾಂಗವಾಗಿ ನೆರವೇರುತ್ತೆ. ಹೀಗೆ ಶಿವ ಹಾಗೂ ಪಾರ್ವತಿಯು ವಿವಾಹವಾದ ದಿನವನ್ನು ಪ್ರತಿ ವರ್ಷವೂ ಕೂಡ ಮಹಾಶಿವರಾತ್ರಿ ಅಂತ ಕೂಡ ಆಚರಿಸಲಾಗುತ್ತೆ. ದುಷ್ಟರನ್ನು ಸಂಹಾರ ಮಾಡಲು ಸದಾ ಸಿದ್ಧವಾಗಿರುವ ಭಂಗಿಯಲ್ಲಿರುವಂತಹ ಚಂದ್ರಘಂಟೆಯ ಘಂಟಾನಾದದಿಂದಲೇ ಸಾವಿರಾರು ಅಸುರರು ನಿರ್ನಾಮವಾದರು ಅಂತ ಹೇಳಲಾಗುತ್ತೆ. ಈಕೆಯ ಕೃಪೆಯಿಂದ ಭಕ್ತರ ಎಲ್ಲ ಪಾಪಗಳು, ಕಷ್ಟಗಳು, ದೈಹಿಕ ನೋವು, ಮಾನಸಿಕ ತೊಂದರೆ ನಿವಾರಣೆ ಕೂಡ ಆಗುತ್ತೆ. ಹಾಗೆ ಲೌಕಿಕ ಜೀವನಕ್ಕೆ ಅಗತ್ಯವಿರುವಂತಹ ಎಲ್ಲ ಆಶೀರ್ವಾದವೂ ಕೂಡ ತಾಯಿ ಚಂದ್ರಘಂಟಾದೇವಿಯಿಂದ ಸಿಗುತ್ತೆ. ಇದಿಷ್ಟು ಕೂಡ ಚಂದ್ರಘಂಟಾದೇವಿಯ ಬಗ್ಗೆ ಕಥೆಯಾಗಿತ್ತು. ಹಾಗಿದ್ರೆ ನಾಳೆ ಶನಿವಾರ ಅಕ್ಟೋಬರ್ ಐದನೇ ತಾರೀಕು ಚಂದ್ರಘಂಟಾದೇವಿಯ ಆರಾಧನೆಯನ್ನು ಎಲ್ಲರೂ ಕೂಡ ತಪ್ಪದೆ ಮಾಡೋಣ. ಇನ್ನು ಬಹಳಷ್ಟು ಜನ ನವರಾತ್ರಿಯ ಮೊದಲನೇ ದಿನ ಕಲಶ ಸ್ಥಾಪನೆಯನ್ನು ಮಾಡೋಕ್ಕೆ ಆಗಿಲ್ಲ, ನಾವು ಯಾವತ್ತು ಪುನಃ ಮಾಡ್ಕೊಳ್ಳೋದು ಅಂತ ಬಹಳಷ್ಟು ಜನ ಕೇಳಿದ್ದೀರ. ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ, ಆದರೂ ಕೂಡ ಪುನಃ ಹೇಳ್ತಿದ್ದೀನಿ. ಯಾಕಂದರೆ ನವರಾತ್ರಿಯನ್ನು ಕೆಲವರು ಮೂರು ದಿನ ಆಚರಣೆಯನ್ನು ಮಾಡ್ತಾರೆ, ಕೆಲವರು ಐದು ದಿನ, ನಂತರ ಏಳು ದಿನ, ಹಾಗೆ ಒಂಬತ್ತು ದಿನವೂ ಕೂಡ ಆಚರಣೆಯನ್ನು ಮಾಡ್ತಾರೆ. ನಿಮಗೆ ಈಗಾಗಿಲ್ಲ ಅಂದರೆ ಮೂರು ದಿನವನ್ನು ಬಿಟ್ಟು ಉಳಿದಂಥ ಅಂದರೆ ಕೊನೆಯ ದಿನದಿಂದ ಹಿಡಿದು ಐದು ದಿನಕ್ಕೆ ಲೆಕ್ಕ ತಗೊಂಡು ನೀವು ಸೋಮವಾರದಿಂದನೂ ಕೂಡ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಅದನ್ನು ಬಿಟ್ಟರೆ ಏಳು ದಿನ ಇಡ್ಬೋದು ಅಥವಾ ಐದು ದಿನ, ಈ ಪ್ರಕಾರವಾಗಿ ನೀವು ಕಲಶ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬಹುದು. ಹಾಗಿದ್ರೆ ಚಂದ್ರಘಂಟಾದೇವಿಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.